ಹಲೋ, ಸತ್ಸಂಗದ ಸೇವೆಯನ್ನು ಕೇಳಿ ಸಂಘಕ್ಕೆ ಹೋಗಿ ಮುಟ್ಲಂತೇಳಿ ಆಯರ್ ಕೊಟ್ಟಿರ್ತಕ್ಕಂಥವ್ರ ಹೆಸರು ಹೇಳ್ರಿ ಬಡ ಬಡ ಹೆಸರು ಹೇಳ್ಬಿಡ್ಲ. ಈ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘಕ್ಕ ಗುಪ್ತ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಿರ್ತಕ್ಕಂಥ ಕಲಾಭಿಮಾನಿಗಳೇ ಆದರೂ ಕೂಡ ಗುರು ಸೋಮಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ, ಬೀರದೇವರ, ಮಾಳಿಂಗರಾಯ, ರೇವಣ ಸಿದ್ದೇಶ್ವರ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡತ್ತೆ ಸಂಘದ ವತಿಯಿಂದ ಬೇಡಿಕೆ ಇರೋದು.
ಹತ್
ಇಲ್ಲಿ ಕೊಟ್ಟವ್ರ ಹೆಸರು ಹೇಳ್ರಿ. ಒಂದು ಶಾಲಾ ಮತ್ತು ಮಾಲಿ ಕೊಟ್ಟವ್ರು ಹೇಳ್ರಿ. ಎಲ್ಲಾ ಲಿಂಗನ್ನ ಕಡ್ಕೊಳ್ಳ ಹಿರಿಯರು ಸತ್ಯಸಂಘಕ್ಕೆ ಹೋಗಿ ಮುಟ್ಲತ್ತೇಳಿ ದಶಾಂದ್ರಿಗೆ ಸಮನಾಗಿರ್ತಕ್ಕಂಥ 10 ರೂಪಾಯಿ ಕೊಟ್ಟಾರ. ಭಗವಂತ 10 ಕೈಲಿ ಕೊಟ್ಟು ಕಾಪಾಡ್ಲತ್ತೇಳಿ ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀವಿ. ಮಹಾರಾಜ್ರ ಮಹಾರಾಜ್ರ ಸ್ವಲ್ಪ ಸಾವಕಾಶ. ಕರ್ಣಿ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಗೋಕಾಕ ನಮ್ಮ ಸಿದ್ದು ಕರಿಗಾರ ಇವರ ಮೇಳಾದ್ರೂ ಕೂಡ ಸತ್ಯಸಂಘಕ್ಕೆ 101 ರೂಪಾಯಿ ಕೊಟ್ಟಾರ.
ಆಹಾ
ಅವ್ರ ಮೇಳಾದ್ರೂ ಕೂಡ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಜೈಬೇರು ಹಚ್ಚಿ ಮೆರೆಯುವಂಥ ಶಕ್ತಿಯನ್ನು ಭಗವಂತ ಕೊಟ್ಟ ಕಾಪಾಡತ್ತೆ ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೇವೆ.
ಹತ್
ಅಮೋಘ ಒಂದು ಶಾಲಾ ಮತ್ತು ಒಂದು ಮಾಲೆಯನ್ನ ಸತ್ಕಾರ ಮಾಡಿರ್ತಕ್ಕಂಥ ಅಮೋಘ ಸೋಮಣ್ಣ ಚೋಣಣ್ಣವರ ಕಲಾಭಿಮಾನಿಗಳಿಗೆ ಆದರೂ ಕೂಡ ಗುರು ಸೋಮಲಿಂಗೇಶ್ವರ ಅಮೋಘ ಸಿದ್ದೇಶ್ವರ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಂತ ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೇವೆ. ಮತ್ತೆ ಕೊಟ್ರಿ ಮಲ್ಲಪ್ಪಣ್ಣ ಶಿವಪುತ್ರ ಬೋಧಿಗೊಪ್ಪ ಹಿರಿಯರು ಸತ್ಯಸಂಘಕ್ಕೆ ಮುಟ್ಲೆತ್ತೇಳಿ 51 ರೂಪಾಯಿ 20 ರೂಪಾಯಿ ಕೊಟ್ಟಾರ.
ಉದ್ಗಪ್
ಭಗವಂತ ಅವ್ರು ಮಾಡುವಂಥ ಕಾರ್ಯದಲ್ಲಿ ಪರಮಾತ್ಮ ಅರ್ಥೇಶ್ವರ ಕೊಟ್ಟು ಕಾಪಾಡಲಿ ಅಂತೇಳಿ ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೇವೆ.
ಹತ್.